ಅಧಿಕಾರ ವಹಿಸಿಕೊಂಡಿರ್ತಕ್ಕಂಥ ಆಹಾರ ನಾಗರಿಕ ಸರಬರಾಜು ಇಲಾಖೆಯ ಅಧಿಕಾರಿಗಳು ಸಂಪೂರ್ಣವಾಗಿ ಅವರು ಯಾವುದೇ ರೀತಿ ನಮಗೆ ಗೊತ್ತಿಲ್ಲ, ಏನು ನಡೆದೇ ಇಲ್ಲ ಎಂಬ ರೀತಿಯಲ್ಲಿ ಇರುವಂಥದ್ದು. ಹಾಗಾಗಿ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ನಾಗೇನಹಳ್ಳಿ ಗ್ರಾಮದಲ್ಲಿ ಏನು ಅಂಗಡಿಯ ಸಂಖ್ಯೆ 20 VSSBN ಅಲ್ಲಿ ನಮಗೆ 6 ಜನಕ್ಕೆ 18 ಕೆಜಿ ಅಕ್ಕಿ, 12 ಕೆಜಿ ಈ ಏನು ಕಳಪೆ ಜೋಳವನ್ನು ಹಾಕಿರ್ತಾರ. ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳು ಅಂದ್ರೆ ಇಲ್ಲಿ ಡಿಸ್ಟಿಕ್ ಆಯ್ತು, ಜಿಲ್ಲೆಯ ಅಧಿಕಾರಿಗಳು ಅಂದ್ರೆ ಸಂಬಂಧಪಟ್ಟ ಆಹಾರ ನಾಗರಿಕ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳು ಇರ್ತಾರ. ಇನ್ನೇನೆಲ್ಲ ನೀಟಾಗಿ ಹೋಗ್ತತಿ ಅಂಬದ್ರೊಳಗೆ ಜನ ಎಲ್ಲ ಖುಷಿಯಾಗಿದ್ರು. ಆದ್ರೆ ಜಿಲ್ಲೆ ಆದ್ರೂ ಕೂಡ ನಾವು ಹಾಕ್ಸ್ಕೊಂಬಂದಂತ ಜೋಳ ನ್ಯಾಯಬೆಲೆ ಅಂಗಡಿಯಲ್ಲಿ ಹಾಕ್ಸ್ಕೊಂಬಂದಂತ ಜೋಳ ಇಲ್ಲಿಗೆ ತಂದು ಜಿಲ್ಲಾಧಿಕಾರಿಯ ಕಚೇರಿ ಮುಂದೆ ತಂದು ಇವರಿಗೆ ಪ್ರದರ್ಶಿಸಿ ಹೋರಾಟ ಮಾಡುವಂತ ಸ್ಥಿತಿ ವಿಜಯನಗರ ಜಿಲ್ಲೆಯಲ್ಲಿ ಬಂದಿದೆ. ಹಾಗಾಗಿ ದಯವಿಟ್ಟು ವಿಜಯನಗರ ಜಿಲ್ಲೆಯ ಆಹಾರ ನಾಗರಿಕ ಪೂರೈಕೆಯ ಇಲಾಖೆ ಇದು ನೇರ ಹೊಣೆ ಆಗ್ಬೇಕು. ಆಮೇಲೆ ಸಂಬಂಧಪಟ್ಟ ಜಿಲ್ಲೆಯ ಅಧಿಕಾರಿಗಳು ಮತ್ತು ತಾಲೂಕು ಅಧಿಕಾರಿಗಳು ಇದಕ್ಕ ನೇರ ಹೊಣೆ ಆಗ್ಬೇಕು. ಇದನ್ನ ತಾವು ಮನೆಯಲ್ಲಿ ಹೋಗಿ ತಮ್ಮ ಹೆಂಡತಿಯ ಜೊತೆ ಇಟ್ಟು ಬೀಸಿ ನೀವು ತಿನ್ಬೋದಾ ಇದನ್ನ? ಅಧಿಕಾರಿಗಳೇ, ಜಿಲ್ಲೆಯ ಅಧಿಕಾರಿಗಳೇ, ತಾಲೂಕು ಅಧಿಕಾರಿಗಳೇ, KRS ಪಕ್ಷದಿಂದ ಇವತ್ತು ಕಳಪೆ ಜೋಳದ ವಿರುದ್ಧವಾಗಿ ಪ್ರತಿಭಟನೆ. ಹಾಗಾಗಿ ನೋಡಿ, ಇದು ಹಾಕಿದ್ರೆ ಹಸು ಎಮ್ಮೆ ಕೂಡ ತಿನ್ನಲ್ಲ ಅನಿಸ್ತತೆ.
ಹುಳುಗಳೇ ಓಡಿ ಹೋಗ್ತದವು.
ಇದರಲ್ಲಿ ಸಣ್ಣ ಬಾಲುಗಳು, ಆಮೇಲೆ ಕರಿ ಹುಳು, ಆಮೇಲೆ ಬೂದಿ ಹಂಗೆ ಬರ್ತೈತಿ ಪೌಡ್ರು. ಇದು ಎಷ್ಟು ದಿನದಿಂದ ಗೋದಾಮಿನಲ್ಲಿ ಸ್ಟಾಕ್ ಇಟ್ಟಿದ್ರೋ ಅಧಿಕಾರಿಗಳಿಗೆ ಗೊತ್ತು, ಸಾಮಾನ್ಯ ಜನಕ್ಕಂತೂ ಸತ್ಯವಾಗ್ಲೂ ಗೊತ್ತಿಲ್ಲ. ಅಧಿಕಾರಿಗಳೇ ನೇರ ಹೊಣೆ ಆಗ್ಬೇಕಿದ್ರ ವಿರುದ್ಧ. ಹಾಗಾಗಿ ಇಂಥ ಕಳಪೆನ ನೀವು ಏನು ಪಂಡಿತರವನ್ನು ನಂಬಿಕೊಂಡಿರ್ತಕ್ಕಂಥ ನಮ್ಮ ಬಡ ಜನಗಳಿಗೆ ನೀವು ಇನ್ನ ಎಷ್ಟು ದಿನ ಅವರಿಗೆ
ನೋಡ್ರಿ, ಅಲ್ಲಿ ಎಷ್ಟು ಬರ್ತದ ತಗೊಳಕ್.
ಹೌದೌದು, ಸಿಕ್ಕಾಪಟ್ಟೆ.
ಎಷ್ಟು ದಿನವರೆಗೆ ನೀವು ಇದೇ ರೀತಿ ಕಳಪೆ ಹಾಕ್ಯಂತ ನಿಮ್ಮ ಭ್ರಷ್ಟಾಚಾರವನ್ನ ಇದೇ ರೀತಿ ಮಾಡುತ್ತಾ ಹೋಗ್ತೀರಿ? ಆದ್ರೆ ಇದು ತಿಂದಂತ ನಾವು, ಇದು ನಮಗೆ ಹಾಕಿರೋದು 12 ಕೆಜಿ 6 ಜನಕ. ಇದು ನಾವು ತಿಂದಂತವ್ರು ಇರ್ಬೇಕಾ, ಸುಡುಗಾಡಿಗೆ ಹೋಗ್ಬೇಕಾ? ಅದನ್ನ ನೀವು ಅಧಿಕಾರಿಗಳು ದಯವಿಟ್ಟು ಬಂದು ಇಲ್ಲಿ ಪರಿಶೀಲನೆ ಮಾಡಬೇಕು. ಎಷ್ಟು ದಿನದ್ದು ಇದು ಗೋದಾಮಿನಲ್ಲಿ ಸಂಗ್ರಹಿಸಿದ್ದು. ಹಾಗಾಗಿ ದಯವಿಟ್ಟು ಇದನ್ನ ಪರಿಶೀಲನೆ ಮಾಡಿ ಗೋದಾಮು ಅಧಿಕಾರಿಗಳು ಏನಿರ್ತಾರಲ್ಲ ಅವ್ರ ವಿರುದ್ಧ, ನ್ಯಾಯಬೆಲೆ ಅಂಗಡಿಯವರ ವಿರುದ್ಧ ಇವತ್ತು ಶಿಸ್ತು ಕ್ರಮ, ಕಾನೂನು ಕ್ರಮ ಕೈಗೊಳ್ಬೇಕಂತೇಳಿ ಇವತ್ತು KRS ಪಕ್ಷ ಇವತ್ತು ಆಗ್ರಹ ಪಡಿಸ್ತೀರಿ. ಹಾಗಾಗಿ 12 ಕೆಜಿ ಹಾಕಿದಂತ ನ್ಯಾಯಬೆಲೆ ಅಂಗಡಿಯಲ್ಲಿ ನಾವು ತಗೊಂಬಂದು ಇವತ್ತು
ಹುಳುಗಳು ಹೋಗ್ತದವ. ಮಲ್ಲು, ಈಗ ಯಾರು ಬಂದಾರ ಅವ್ರಿಗೆ ತೋರ್ಸ್ರಿ, ಅಲ್ಲಿ ತೋರ್ಸ್ರಿ, ಅಲ್ಲಿ ಬಂದಾರ ತೋರ್ಸ್ರಿ ಅವರಿಗೆ.
ಅಧಿಕಾರಿಗಳಿಗೆ ತೋರಿಸ್ತಾ ಇದೀವಿ ಸರ್.
ನಾನು ಡೆಪ್ಯೂಟಿ ಡೈರೆಕ್ಟರ್ Food and Civil Supplies.
ಒಂದು ನಿಮಿಷ Sir, ತಮ್ಮ ID card ದಯವಿಟ್ಟು ಹೊರಗಡೆ ಹಾಕಿ.
Sir, ಇಲ್ಲಿ ನೋಡ್ರಿ ಸರ್.
ಹುಳುಗಳು ನೋಡ್ರಿ ಸರ್.
ಬರೀ.